ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಸುಂದರ ಕಾಂಡಕ್ಕೆ ಸ್ವಾಗತ. ಹನುಮಂತನು ಲಂಕೆಯನ್ನು ಸುಟ್ಟು ಹಿಂದಿರುಗಿದ ನಂತರ ಶ್ರೀರಾಮಚಂದ್ರನು ತ್ವರೆ ಮಾಡಿ ವಾನರ ಸೈನ್ಯವನ್ನು ಹೊರಡಿಸಿಕೊಂಡು ಸುಗ್ರೀವನ ನೇತೃತ್ವದಲ್ಲಿ ಲಂಕೆಯ ಕಡೆಗೆ ಪಯಣಿಸುತ್ತಿರುವನು. ಜಾನಕಿಗೆ ಶುಭ ಶಕುನಗಳಾದರೆ ರಾವಣನಿಗೆ ಅಪಶಕುನಗಳಾಗುತ್ತಿರುವವು. ಮಾರ್ಗದಲ್ಲಿ ಸಾಗುತ್ತಿರುವ ವಾನರ ಸೇನೆಗೂ ಶ್ರೀರಾಮಚಂದ್ರನಿಗೂ ಸಕಲ ಶುಭ ಸೂಚಕಗಳು, ಶುಭ ಶಕುನಗಳು ಜರುಗುತ್ತಿರುವವು. ಅದೇ ಸಮಯದಲ್ಲಿ ಹನುಮಂತನು ಲಂಕೆಯನ್ನು ಸುಟ್ಟು ಹೋದಂದಿನಿಂದ ಅಲ್ಲಿಯ ರಕ್ಕಸರನ್ನು ಭಯವು ಕಾಡತೊಡಗಿತು. ಇನ್ನು ರಕ್ಕಸ ಕುಲಕ್ಕೆ ಉಳಿವಿಲ್ಲ ಎಂದು ಅವರು ತಮ್ಮ ತಮ್ಮ ಮನೆಗಳಲ್ಲಿ ಮಾತನಾಡಿಕೊಳ್ಳುತ್ತಿದ್ದರು. ಯಾರ ದೂತನ ಬಲವೇ ವರ್ಣನಾತೀತವೋ ಆತನೇ ಸ್ವತಃ ಬಂದು ಬಿಟ್ಟರೆ ನಮಗೆ ಒಳಿತೆಲ್ಲಿ? ದೂತಿಯರಿಂದ ನಗರವಾಸಿಗಳ ಮಾತುಗಳನ್ನು ಕೇಳಿ ರಾವಣನ ಪತ್ನಿಯಾದ ಮಂಡೋದರಿಯು ತುಂಬಾ ವ್ಯಾಕುಲಳಾದಳು. ಅವಳು ಏಕಾಂತದಲ್ಲಿ ರಾವಣನನ್ನು ಕಂಡು ಅವನ ಚರಣಗಳಿಗೆರಗಿ ನೀತಿಯುಕ್ತ ವಚನಗಳನ್ನಾಡಿದಳು. ಪ್ರಾಣೇಶ್ವರ, ಹರಿವಿರೋಧವನ್ನು ತೊರೆಯಿರಿ. ನನ್ನ ಮಾತನ್ನು ಅತ್ಯಂತ ಹಿತಕರವೆಂದು ಬಗೆದು ಮನಸ್ಸಿಗೆ ತಂದುಕೊಳ್ಳಿರಿ. ಯಾವರ ದೂತನ ಕೃತ್ಯಗಳನ್ನು ನೆನೆದರೇನೆ ರಕ್ಕಸ ನಾರಿಯರ ಗರ್ಭಪಾತವಾಗುತ್ತದೋ ಅಂತಹವನ ವೈರ ಹಿತವಲ್ಲ. ನಿಜವಾಗಿ ನಮ್ಮ ಕ್ಷೇಮವನ್ನು ನೀವು ಬಯಸುವಿರಾದರೆ ಮಂತ್ರಿಯನ್ನು ಕರೆಸಿ ಅವರ ಸಂಗಡ ಶ್ರೀರಾಮನ ಧರ್ಮಪತ್ನಿಯನ್ನು ಅವನ ಬಳಿಗೆ ಕಳಿಸಿಕೊಡಿರಿ. ರಾಕ್ಷಸರ ಕುಲರೂಪಿ ಕಮಲವನಕ್ಕೆ ಶೀತ ನಿಶಿಯಂತೆ ಸೀತೆಯು ಇಲ್ಲಿಗೆ ಬಂದಿರುವಳು. ನಾಥ, ಸೀತೆಯನ್ನು ತಿರುಗಿ ಒಪ್ಪಿಸದಿದ್ದರೆ ಬ್ರಹ್ಮರುದ್ರಾದಿಗಳು ಕೂಡ ನಮ್ಮನ್ನು ನಿಮ್ಮನ್ನು ರಕ್ಷಿಸಲಾರರು. ಶ್ರೀರಾಮನ ಬಾಣಗಳು ಸರ್ಪದಂತಿದ್ದರೆ ನಮ್ಮ ರಾಕ್ಷಸರ ಸಮೂಹವು ಕಪ್ಪೆಗಳಂತಿದ್ದಾರೆ. ಈ ಹಾವುಗಳು, ಆ ಹಾವುಗಳು ಈ ಕಪ್ಪೆಗಳನ್ನು ನುಂಗುವ ಮೊದಲೇ ಛಲವನ್ನು ತೊರೆದು ಇವರನ್ನು ರಕ್ಷಿಸುವ ಉಪಾಯವನ್ನು ಮಾಡಿರಿ. ಮೂರ್ಖನು ಜಗತ್ಪ್ರಸಿದ್ಧ ದುರಭಿಮಾನಿಯೂ ಆದ ರಾವಣನು ಮಂಡೋದರಿಯ ಮಾತನ್ನು ಕಿವಿಯಾರೆ ಕೇಳಿ ಮನಸಾರೆ ನಕ್ಕು ಬಿಟ್ಟನು. ಮತ್ತೆ ಹೇಳಿದನು, ಸ್ತ್ರೀಯರು ಪುಕ್ಕಲು ಸ್ವಭಾವದವರು ಎಂಬುದು ದಿಟ. ಮಂಗಳದಲ್ಲಿಯೂ ನಿನಗೆ ಭಯವೇ ಕಾಣುವುದಲ್ಲ. ನಿನ್ನ ಹೃದಯ ತುಂಬಾ ದುರ್ಬಲವಾದುದು. ವಾನರ ಸೇನೆ ಇಲ್ಲಿಗೆ ಬಂದರೆ ನಮ್ಮ ರಾಕ್ಷಸರು ತಿಂದು ತೇಗುವರು. ತ್ರಿಲೋಕದಲ್ಲಣನಾದ ರಾವಣನ ಮಡದಿಯಾಗಿ ನೀನು ಅಂಜುಕುಳಿಯಾಗಿರುವುದು ನಿಜಕ್ಕೂ ಹಾಸ್ಯಾಸ್ಪದವೇ. ಹೀಗೆ ಹೇಳಿ ರಾವಣನು ಅವಳನ್ನು ಆಲಂಗಿಸಿಕೊಂಡು ವಿಶೇಷ ಪ್ರೀತಿಯನ್ನು ತೋರಿ ಸಭಾಸ್ಥಾನಕ್ಕೆ ಹೊರಟು ಹೋದನು.
ವಿಧಿಯು ನನ್ನ ಪತಿಗೆ ಪ್ರತಿಕೂಲವಾಗಿದೆ ಎಂದು ಮಂಡೋದರಿಯು ಚಿಂತಿಸತೊಡಗಿದಳು. ರಾವಣನು ಸಭೆಯಲ್ಲಿ ಆಸೀನನಾಗುತ್ತಿರುವಂತೆ ಶತ್ರು ಸೈನ್ಯವು ಸಮುದ್ರದ ಆಚೆಯ ತೀರಕ್ಕೆ ಬಂದಿಳಿದಿದೆ ಎಂಬ ಸುದ್ದಿ ಮುಟ್ಟಿತು. ಈಗ ನಾವೇನು ಮಾಡಬೇಕು? ಉಚಿತವಾದ ಸಲಹೆ ನೀಡಿರಿ ಎಂದು ರಾವಣನು ಮಂತ್ರಿಗಳನ್ನು ಕೇಳಿದನು. ಆಗ ಅವರು ನಕ್ಕು ನುಡಿದರು, ಸುಮ್ಮನಿದ್ದರಾಯಿತು, ಇದರಲ್ಲಿ ಸಲಹೆ ಕೇಳುವಂತಹುದು ಏನಿದೆ? ನೀವು ಸುರಾಸುರರನ್ನು ಗೆದ್ದಾಗಲೂ ಕೊಂಚವೂ ಶ್ರಮವಾಗಲಿಲ್ಲ. ಅಂತಹುದರಲ್ಲಿ ಈ ನರಮಾನರರು ಯಾವ ಲೆಕ್ಕ? ಮಂತ್ರಿಯಾಗಲಿ, ವೈದ್ಯನಾಗಲಿ, ಗುರುವಾಗಲಿ, ಪ್ರಭುವು ಪ್ರಸನ್ನನಾದಾನು ಎಂಬ ಭಯದಿಂದಲೋ ಅಥವಾ ಪಾರಿತೋಷಕದ ಲೋಭದಿಂದಲೋ ನಿಷ್ಠುರ ಸತ್ಯವನ್ನು ಹೇಳದೆ ಮುಖಸ್ತುತಿಗಾಗಿ ನುಡಿದರೆ ಕ್ರಮವಾಗಿ ರಾಜ್ಯ ಅಂದರೆ ಮಂತ್ರಿಯಿಂದಾಗಿ, ಮುಖಸ್ತುತಿಯನ್ನು ಮಾಡುವ ಮಂತ್ರಿಯಿಂದಾಗಿ ರಾಜ್ಯ, ಮುಖಸ್ತುತಿ ಮಾಡುವ ವೈದ್ಯನಿಂದಾಗಿ ಶರೀರ, ಮುಖಸ್ತುತಿ ಮಾಡುವ ಗುರುವಿನಿಂದಾಗಿ ಧರ್ಮ, ಇವುಗಳು ಬೇಗನೆ ನಾಶವಾಗುತ್ತವೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.